Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಸಣ್ಣ ಪ್ರೊಮೋ ಏನಾಗುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ಈ ಕಡೆ ಕನಕ ಮನೆಗೆ ಬರ್ತಾಳೆ. ಮನೆಗೆ ಬಂದ ತಕ್ಷಣ ಅವರಮ್ಮ, ಇದೇನೇ ಇಷ್ಟೋ ತನಕ ಮಾಡಿದ್ಯಾ, ಎಲ್ಲಿಂದ ಆಫೀಸಿಂದನೇ ಬರ್ತಾಯಿದೆಯಾ ಇಲ್ಲ ಬೇರೆ ಕಡೆ ಎಲ್ಲಾರು ಸುತ್ತಾಡ್ಕೊಂಡು ಬರ್ತಾಯಿದೆಯಾ ಅಂತ ಹೇಳಿ ಕೇಳಿದ್ದಕ್ಕೆ, ಆಫೀಸಿಂದನೇ ಬರ್ತಾಯಿದ್ದೀನಿ ನಾನು. ಅಲ್ವೇ ಕೆಲಸದಿಂದ ಮನೆಗೆ ಬರ್ತೀಯ, ನಗ್ತಾ ನಗ್ತಾ ಬರಬೇಕು ಕಣೆ, ಅದು ಬಿಟ್ಟು ಮುಖನ ಹುಮ್ ಅಂತ ಹೇಳಿ ಮುಖನ ಊದಿಸ್ಕೊಂಡು ಬರ್ತೀಯಲ್ಲ ಅಂತ ಹೇಳಿ ಅವರಮ್ಮ ಕೇಳ್ತಾ ಇರ್ತಾರೆ. ಅವರು ಅಮ್ಮ ಊರೂರು ಸುತ್ಕೊಂಬಂದ್ಯಾ ಅಂತ ಕೇಳಿದ್ದಕ್ಕೆ, ನಾನು ಕೆಲಸಕ್ಕೆ ಹೋಗಿದ್ದೆ, ನಿಂಗೆ ಬೇಕಾದರೆ ಸಾಕ್ಷಿಗೆ ನಿನ್ನ ಅಳಿಯನ್ ಕೇಳ್ಕೊ ಅಂತ ಹೇಳಿದಾಗ, ಏನೋ ಅಳಿಯನ್ನ ಅಂತ ಹೇಳಿದಾಗ ಅವ್ರ ತಮ್ಮ ಅವ್ರೇನಕ್ಕೆ ಬಂದಿದ್ರು ಅಂತ ಹೇಳಿದಾಗ, ಇಂಟರ್ವ್ಯೂ ತೆಕ್ಕೊಳ್ಳೋಕ್ಕೆ ಅಂತ ಹೇಳಿ ಕನಕ ಹೇಳ್ತಾಳೆ. ಹೇಳ್ತೀಯ ಸರಿಯಾಗಿ ಹೇಳಿ ಅಂತ ಹೇಳಿ ಕನಕ ಅವರಮ್ಮ ಕೇಳಬೇಕಾದ್ರೆ ಈ ಕಡೆ ಸೂರ್ಯ ಮತ್ತು ಮೀನಾ ಇಬ್ಬರು ಮನೆಯೊಳಗಡೆ ಬರ್ತಾರೆ. ಸೂರ್ಯ ಹೇಳ್ತಾನೆ, ನನಗೆ ಇವತ್ತೊಂದು ಸತ್ಯ ಗೊತ್ತಾಯಿತು, ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ ಬಂದೆ ಅಂತ ಹೇಳಿ ಹೇಳ್ತಾನೆ. ಆದರೆ ಸೂರ್ಯನಿಗೆ ಏನು ಸತ್ಯ ಗೊತ್ತಾಗಿದೆ, ಅದ್ರ ಬಗ್ಗೆ ಏನು ಮಾತುಗಳು ನಡೆಯುತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಇವತ್ತಿನ ಪ್ರೇಮ ವಿಡಿಯೋ ಇದು. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.